ಆತ್ಮೀಯ ಸಾಯಿ ಸ್ಫೂರ್ತಿ ವೀಕ್ಷಕರಲ್ಲಿ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಹೇಮಂತ ಋತು, ಪುಷ್ಯ ಶುದ್ಧ ಹುಣ್ಣಿಮೆ, ಶನಿವಾರ, ಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರು. ಇದರದ ವಿಶೇಷ ಏನಪ್ಪ ಅಂದರೆ, ಇದನ್ನು ಬನದ ಹುಣ್ಣಿಮೆ ಅಂತ ಕರೀತಾರೆ. ಅಂದರೆ ಬನಶಂಕರಿಯಲ್ಲಿ ಶಾಕಾಂಬರಿ ದೇವಿಗೆ ವಿಶೇಷ ಪೂಜೆಗಳು ನೀಡತಕ್ಕಂಥ ದಿನ. ಇದನ್ನು ಬನದ ಹುಣ್ಣಿಮೆ ಅಥವಾ ಬನಶಂಕರಿ ಹುಣ್ಣಿಮೆ ಅಂತ ಕರೀತಾರೆ. ವಾರ ಶನಿವಾರ, ತಿಥಿ ಬಂದು ಹುಣ್ಣಿಮೆ ಹಗಲು ನಾಲ್ಕು ಗಂಟೆ ಹದಿನೇಳು ನಿಮಿಷದವರೆಗೂ ಇರ್ತದೆ. ನಕ್ಷತ್ರ ಆರಿದ್ರ ನಕ್ಷತ್ರ, ಸಾಯಂಕಾಲ ಸಂಜೆ ಆರು ಗಂಟೆ ನಲವತ್ತು ನಿಮಿಷದವರೆಗೂ ಇರ್ತದೆ. ಯೋಗ ಬಂದು ಬ್ರಹ್ಮಯೋಗ, ಕರ್ಣ ಬಂದು ಭವ ಇರ್ತದೆ. ಅಲ್ಲಿಂದ ಆಚೆಗೆ ದಿನನಿತ್ಯ ಭವಿಷ್ಯಕ್ಕೆ ಬಂದಾಗ ಮೇಷರಾಶಿಯವರಿಗೆ ಉದ್ಯೋಗದಲ್ಲಿ ನಿರೀಕ್ಷೆಗೆ ಮೀರಿದ ಶುಭ, ನೆಮ್ಮದಿಯ ವಾತಾವರಣ. ಈ ಬಾಳೆ ತೋಟ ಬೆಳೆದಿರ್ತಕ್ಕಂಥ ರೈತರಿಗೆ ಶುಭವಾದ ದಿನ. ಹಾಲು ಹಾಲಿನ ಉತ್ಪನ್ನ ಮಾರ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯ ದಿನ. ಬನಶಂಕರಿ ದೇವಿನ ಧ್ಯಾನ ಮಾಡಿ ಒಳ್ಳೆಯದಾಗ್ತದೆ. ಎರಡು ಅದೃಷ್ಟ ಸಂಖ್ಯೆ, ಅದೇ ರೀತಿಯಲ್ಲಿ ಆಗ್ನೇಯ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ. ಅಲ್ಲಿಂದ ವೃಷಭ ರಾಶಿಗೆ ಬಂದಾಗ ಸಹೋದರರಿಂದ ಸಹಾಯ, ಕುಟುಂಬದಲ್ಲಿ ಶುಭವಾದ ವಾತಾವರಣ, ದ್ವಿದಳ ಧಾನ್ಯ ಬೆಳೆಗಾರರಿಗೆ ಶುಭ. ಅದೇ ರೀತಿಯಲ್ಲಿ ಗುಡಿ ಕೈಗಾರಿಕೆಗಳಿರ್ತಕ್ಕಂಥವ್ರಿಗೆ ಪ್ರಗತಿ. ಕಮ್ಮಾರ, ಶನಿವಾರ, ಕುಂಬಾರ, ನೇಕಾರ ಇವರಿಗೆಲ್ಲ ಒಳ್ಳೆಯ ಶುಭ ಸಂಕಲ್ಪವಾಗಿರ್ತಾ ಇರ್ತದೆ. ಶಾಕಾಂಬರಿ ದೇವಿನ ನೆನೆಸಿ. ಎಂಟು ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಕಿತ್ತಳೆ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತಕ್ಕಂಥದ್ದು. ಅಲ್ಲಿಂದ ಮಿಥುನ ರಾಶಿಗೆ ಬಂದಾಗ ನೆಮ್ಮದಿಯ ವಾತಾವರಣ, ಮಕ್ಕಳಿಂದ ಶುಭ ಸುದ್ದಿ, ಉನ್ನತ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥವ್ರಿಗೆ ಬಹಳ ಶುಭವಾದ ದಿನ. ವಿದೇಶದಲ್ಲಿರ್ತಕ್ಕಂಥ ನಿಮ್ಮ ಮಕ್ಕಳಿಗಾಗಲಿ ನಿಮ್ಮ ಬಂಧುಗಳಿಗೆ ಒಳ್ಳೆಯದಾಗತ್ತೆ ಶುಭಕ್ಕಾಗಿರ್ತಕ್ಕಂಥ ವಾರ್ತೆ. ಹೈನುಗಾರಿಕೆ ಮತ್ತು ತೋಟಗಾರಿಕೆಯಲ್ಲಿ ಶುಭ. ಹೂವು ಹಣ್ಣು ಬೆಳೆಗಾರರಿಗೆ ಮತ್ತು ವ್ಯಾಪಾರಿಗಳಿಗೆ ಇಬ್ಬರಿಗೂ ಒಳ್ಳೆಯ ಆದಾಯ. ಆಂಜನೇಯ ಸ್ವಾಮಿಯನ್ನು ಧ್ಯಾನ ಮಾಡಿ. ಐದು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ. ಅಲ್ಲಿಂದ ಕರ್ಕಾಟಕ ರಾಶಿಗೆ ಬಂದಾಗ ಉತ್ತಮ ಕರ್ಕಾಟ ಕರ್ಕಾಟಕ ರಾಶಿಗೆ ಬಂದಾಗ ಉತ್ತಮ ನಿರ್ಧಾರಗಳನ್ನು ಕೈಗೊಳ್ಳತಕ್ಕಂಥದ್ದು ಒಳ್ಳೆಯ ದಿನ ಆಗಿರ್ತಕ್ಕಂಥದ್ದೇ. ನೀವೇನಾದರೂ ಮುಂದೆ ಪ್ಲಾನಿಂಗ್ ಇದ್ದರೆ ಇವತ್ತು ಆ ಪ್ಲಾನನ್ನು ಮಾಡಿಕೊಂಡು ಮಾತಾಡಿಕೊಂಡು ನಿಮ್ಮ ಸ್ನೇಹಿತರಲ್ಲಿ ಇಷ್ಟ ಬಂಧುಗಳಲ್ಲಿ ಡಿಸ್ಕಸ್ ಮಾಡಿಕೊಂಡ್ರೆ ಇದರಲ್ಲಿ ನಿಮಗೆ ಜಯ ಸಿಕ್ಕುತ್ತೆ. ಮನೆಯಲ್ಲಿ ಶಾಂತಿಯ ವಾತಾವರಣ ಇರ್ತದೆ. ಕಟ್ಟಡ ಗುತ್ತಿಗೆದಾರರಿಗೆ ಮತ್ತು ಕಾರ್ಮಿಕರಿಗೆ ಶುಭ ದಿನ ಆಗಿರ್ತಕ್ಕಂಥದ್ದು. ಜೇನು ಸಾಕಣೆ ಮಾಡ್ತಕ್ಕಂಥವರು, ಅಣಬೆ ಸಾಕಣೆ ಮಾಡ್ತಕ್ಕಂಥವ್ರಿಗೆ ಶುಭ ದಿನ. ಈ ಕಟ್ಟಡ ಸಾಮಗ್ರಿ ಮಾರ್ತಕ್ಕಂಥವ್ರಿಗೆ ಸಿಮೆಂಟು, ಕಬ್ಬಿಣ, ಇಟ್ಟಿಗೆ, ಗ್ರಾನೈಟು ಇದರ ವ್ಯಾಪಾರಿಗಳಿಗೆ ಶುಭವಾದ ದಿನ ಆಗಿರ್ತದೆ. ಸೂರ್ಯ ಭಗವಾನನ್ನು ಧ್ಯಾನ ಮಾಡಿ. ನಾಲ್ಕು ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಕೇಸರಿ ಅದೃಷ್ಟ ಬಣ್ಣ. ಅಲ್ಲಿಂದ ಸಿಂಹರಾಶಿಗೆ ಬಂದಾಗ ಮನೆಯ ಒಳಗೆ ಮತ್ತು ಹೊರಗೆ ಒತ್ತಡದ ಪರಿಸ್ಥಿತಿ, ಮಾನಸಿಕವಾಗಿ ಸ್ವಲ್ಪ ತೊಂದರೆ ಆಗಿರ್ತಕ್ಕಂಥ ದಿನ, ಕಿರಿಕಿರಿ ಇರ್ತಕ್ಕಂಥ ದಿನ ಇವತ್ತು. ವಿದ್ಯಾರ್ಥಿಗಳಿಗೆ ಏನು ಶುಭಕರವಾದ ದಿನವಲ್ಲ ಇದು. ಅದೇ ರೀತಿಯಲ್ಲಿ ಸರ್ಕಾರಿ ನೌಕರರಿಗೆ, ಅಧಿಕಾರಿಗಳಿಗೆ ಶುಭ ಸುದ್ದಿ ಬರ್ತದೆ. ಈ ಪ್ಲಾಂಟರ್ಸ್ ಅಂತ ಕರಿತೀವಿ ನೋಡಿ, ಯಾರು rubber planter, coffee planter, tea planter, ಈ ಪ್ಲಾಂಟರ್ಸ್ಗೆ ಮಿಶ್ರ ಫಲ. ಹತ್ತು ಕಡೆ ಆಗೋದು ಇಲ್ಲ, ಇತ್ತು ಕಡೆ ಇರೋದು ಇಲ್ಲ, ಈ ರೀತಿ ಆ ರೀತಿಯಲ್ಲಿ ಕೆಲಸ ಕಾರ್ಯಗಳು ನಡೀತದೆ. ವೈದ್ಯ ವೃತ್ತಿ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ಪ್ರಾಕ್ಟೀಸ್ ಆಗ್ತದೆ. ಮಂಗಳಕರನಾಗಿರ್ತಕ್ಕಂತಹ ಅಂಗಾರಕನ ಧ್ಯಾನ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ಅಲ್ಲಿಂದ ಆದ್ಮೇಲೆ ಕನ್ಯಾ ರಾಶಿಗೆ ಬಂದಾಗ ದೈಹಿಕವಾಗಿ ಸದೃಢರಾಗಿರ್ತೀರಿ, ಆರೋಗ್ಯದಲ್ಲಿ ಪ್ರಗತಿ, ಕೃಷಿ ಕಾರ್ಮಿಕರಿಗೆ ಶುಭಕರವಾಗಿರ್ತಕ್ಕಂಥ ದಿನ. ಈ ಕುಶಲಕರ್ಮಿಗಳಿಗೆ, ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡ್ತಕ್ಕಂಥವ್ರಿಗೆ ಬಹಳ ಶುಭಕರವಾಗಿರ್ತಕ್ಕಂಥ ದಿನ ಇರ್ತದೆ. ರೇಷ್ಮೆ ಕೃಷಿಕರಿಗೂ ಸಹ ಉತ್ತಮವಾದ ಮಾರ್ಗದರ್ಶನ ಸಿಕ್ಕತ್ತೆ. ಈ ಕಾರ್ಪೆಂಟರ್ಗಳು, ಪ್ಲಂಬರ್ಗಳಿಗೆ ಒಳ್ಳೆಯ ಉತ್ತಮವಾದ ದಿನ. ಬನಶಂಕರಿ ದೇವಿನ ಧ್ಯಾನ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ. ಅಲ್ಲಿಂದ ತುಲಾರಾಶಿಗೆ ಬಂದಾಗ ವ್ಯವಹಾರದಲ್ಲಿ ಲಾಭ, ಆರ್ಥಿಕ ಸದೃಢತೆ, ಆದರೂ ಸಹ ವೃಥ ವಾಗ್ವಾದಗಳಿಂದ ಮನಸ್ಸಿಗೆ ವ್ಯಾಕುಲತೆ ಬರ್ತದೆ. ಅದನ್ನು ಹೊರತುಪಡಿಸಿ ಇದು ಉತ್ತಮವಾದ ದಿನ ಆಗಿರ್ತಕ್ಕಂಥದ್ದು. ಮಾವು, ತೆಂಗು, ಹಲಸು ಯಾರು ಬೆಳೆಗಾರರಿರ್ತಾರೆ ಅವರಿಗೆ ಉತ್ತಮವಾದ ಮಾರ್ಗದರ್ಶನ ಸಿಗ್ತದೆ. ಜವಳಿ ವ್ಯಾಪಾರಿಗಳಿಗೆ, ಈ ಗಾರ್ಮೆಂಟ್ಸಲ್ಲಿ ಬಟ್ಟೆಗಳು ಮಾರ್ತಕ್ಕಂಥವ್ರಿಗೆ ಭಾಳ ಶುಭಕರವಾದ ದಿನ. ಗುರುನಾಮ ಸ್ಮರಣೆ ಮಾಡಿ. ಏಳು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ. ಅಲ್ಲಿಂದ ವೃಶ್ಚಿಕ ರಾಶಿಗೆ ಬಂದಾಗ ಇರತಕ್ಕಂಥ ಅನಾರೋಗ್ಯಗಳಿಂದ ಮುಕ್ತಿ, ಮನೆಯಲ್ಲಿ ಶುಭವಾಗಿರ್ತಕ್ಕಂಥ ವಾತಾವರಣ, ಸೌಖ್ಯ ವೃದ್ಧಿ, ಹೈನುಗಾರಿಕೆಯವರಿಗೆ ಶುಭಕರವಾದ ದಿನ. ಈ ಜೀವಧನಗಳ ವ್ಯಾಪಾರ ಮಾಡ್ತಾರೆ ನೋಡಿ ದಲ್ಲಾಳಿಗಳು, ಇಲ್ಲಿ ಕೊಂಡಲ್ಲಿ ಮಾರ್ತಕ್ಕಂಥವ್ರು, ಸೀಮೆ ಹಸುಗಳು, ಕುರಿಗಳು, ಮೇಕೆಗಳು, ಇವರಿಗೆ ಉತ್ತಮವಾದ ಲಾಭ ಸಿಗ್ತಕ್ಕಂಥ ದಿನ ಆಗಿರ್ತಕ್ಕಂಥದ್ದು. ನವಗ್ರಹ ದೇವತೆಗಳ ಧ್ಯಾನ ಮಾಡಿ. ಐದು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ ಆಗಿರ್ತಕ್ಕಂಥ ಆದ್ಮೇಲೆ ಅಲ್ಲಿಂದ ಧನುಸು ರಾಶಿಗೆ ಬಂದಾಗ ಧನುಸು ರಾಶಿಯವರಿಗೆ ಈ ದಿನ ಸಾಲಗಾರರಿಂದ ತೊಂದರೆ, ವ್ಯವಹಾರಗಳಲ್ಲಿ ವ್ಯತ್ಯಯ, ಕುಟುಂಬದಲ್ಲಿ ಸೌಖ್ಯ, ಮಕ್ಕಳಿಂದ ಶುಭ ಸುದ್ದಿ. ಈ ನೀರಾವರಿ ಬೆಳೆಗಾರರು ಅಂದರೆ ಭತ್ತ, ಕಬ್ಬು ಬೆಳೀತಕ್ಕಂಥವ್ರಿಗೆ ಬಹಳ ಒಳ್ಳೆಯ ದಿನ ಆಗಿರ್ತಕ್ಕಂಥದ್ದು. ಈ ದಿನ ಯಾರು ಮೆಡಿಕಲ್ ಸ್ಟೋರ್ಸ್ ಇಟ್ಟಿರ್ತಾರೆ, ಯಾರು ಪೆಸ್ಟಿಸೈಡ್ಸ್ ಮಾಡ್ತಾರೆ ಅವರಿಗೆ ಶುಭಕರವಾದ ವ್ಯಾಪಾರ ಆಗುತ್ತೆ. ಶನೇಶ್ವರನ ಧ್ಯಾನ ಮಾಡಿ. ಆರು ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು, ಪಶ್ಚಿಮ ಅದೃಷ್ಟ ದಿಕ್ಕಾಗಿರ್ತಕ್ಕಂಥದ್ದು, ಹಸಿರು ಅದೃಷ್ಟ ಬಣ್ಣ ಆಗಿರ್ತಕ್ಕಂಥದ್ದು. ಆದ್ಮೇಲೆ ಅಲ್ಲಿಂದ ಮಕರ ರಾಶಿಗೆ ಬಂದಾಗ ಆರ್ಥಿಕ ಪರಿಸ್ಥಿತಿ ಸುಧಾರಣೆ, ಉತ್ತಮವಾದ ಲಾಭ, ಎಲ್ಲ ರೀತಿಯ ಕಾರ್ಮಿಕರಿಗೆ, ಅವರು ಕೂಲಿ ಕಾರ್ಮಿಕರಾಗಿರ್ಬೋದು, ಕೃಷಿ ಕೂಲಿಗಾರರಾಗಿರ್ಬೋದು, ಕಟ್ಟಡ ಕಾರ್ಮಿಕರಾಗಿರ್ಬೋದು, ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಯಾವುದೇ ರೀತಿಯ ಕಾರ್ಮಿಕರಿಗೆ ಬಹಳ ಶುಭಕರವಾದ ದಿನ ಇವತ್ತು. ಈ ದ್ವಿದಳ ಧಾನ್ಯಗಳನ್ನ ಯಾರು ಬೆಳೆದಿರ್ತಾರೆ ಅವರಿಗೆ ಮಾರ್ಕೆಟಲ್ಲಿ ಒಳ್ಳೆ ಬೆಲೆ ಸಿಗ್ತದೆ. ಅದೇ ರೀತಿಯಲ್ಲಿ ಚಿನ್ನ ಬೆಳ್ಳಿ ವ್ಯಾಪಾರ ಮಾಡ್ತಕ್ಕಂಥವ್ರು, ವಜ್ರಗಳ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ಗಿರಾಕಿ ಇರ್ತದೆ ಇವತ್ತು. ನೀವೇನಿದ್ರೆ ಏನಪ್ಪ ಮಾಡಬೇಕಂದ್ರೆ ಕುಲದೇವತೆಯನ್ನು ಧ್ಯಾನ ಮಾಡಬೇಕು. ನಿಮ್ಮ ಕುಲದೇವತೆ ಯಾವುದಿದ್ರೆ ಅದನ್ನು ಧ್ಯಾನ ಮಾಡಿ, ನಿಮಗೆ ಒಳ್ಳೇದಾಗ್ತದೆ. ಐದು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ. ಅಲ್ಲಿಂದ ನಾವು ಮಕರ ರಾಶಿಗೆ ಬಂದಾಗ ಎಲ್ಲ ಮಕರದಿಂದ ಕುಂಭಕ್ಕೆ ಬಂದಾಗ ಕುಂಭರಾಶಿಯವರಿಗೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ, ಸ್ವಉದ್ಯೋಗಿಗಳಿಗೆ ಶುಭಕರವಾದ ದಿನ. ಸಿದ್ಧಪಡಿಸಿರ್ತಕ್ಕಂಥ ವಸ್ತುಗಳು ಅಂದ್ರೇನು, ಆಹಾರ ಪದಾರ್ಥಗಳಾಗಿರ್ಬೋದು, ಎಲೆಕ್ಟ್ರಾನಿಕ್ ಪದಾರ್ಥಗಳಾಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಯಾವುದೇ ಸಿದ್ಧಪಡಿಸಿರ್ತಕ್ಕಂತಹ ರೆಡಿಮೇಡ್ ವಸ್ತುಗಳಿಗೆ ಶುಭಕರವಾದ ವ್ಯಾಪಾರ ಆಗ್ತದೆ. ತರಕಾರಿ ವ್ಯಾಪಾರಿಗಳಿಗೆ ಮತ್ತು ರೈತರಿಗೆ ಶುಭಕರವಾದ ದಿನ ಆಗಿರ್ತದೆ. ಅದೇ ರೀತಿಯಲ್ಲಿ ಈ readymade garments, readymade foods, electronic ಸಾಮಗ್ರಿ ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭ ಆಗುತ್ತೆ. ನಿಮ್ಮ ಗ್ರಾಮದೇವತೆ ಯಾವುದಿದ್ದರೆ ಅದಕ್ಕೆ ಬೆಳಿಗ್ಗೆ ನಮಸ್ಕರಿಸಿ ಮತ್ತೆ ನೀವು ವ್ಯಾಪಾರಕ್ಕೆ ಹೋಗಿ, ನಿಮಗೆಲ್ಲ ಒಳ್ಳೆಯದಾಗ್ತದೆ. ಎಂಟು ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಕಿತ್ತಳೆ ಅದೃಷ್ಟ ಬಣ್ಣ. ಕುಂಭದಿಂದ ಮೀನಕ್ಕೆ ಬಂದಾಗ ಆದಾಯದಲ್ಲಿ ಹೆಚ್ಚಳ, ಕುಟುಂಬದಲ್ಲಿ ಸಂತಸ, ಹೈನುಗಾರಿಕೆಯಲ್ಲಿರ್ತಕ್ಕಂಥವ್ರಿಗೆ ಶುಭ, ರಿಯಲ್ ಎಸ್ಟೇಟ್ ವ್ಯಾಪಾರಸ್ಥರಿಗೆ ಶುಭಕರವಾದ ದಿನ, ವಿದ್ಯಾರ್ಥಿಗಳಿಗಂತೂ ಬಹಳ ಉತ್ತಮವಾದ ದಿನ. ಹಾಲಿನ ಉತ್ಪನ್ನಗಳು ಯಾರು ಮಾಡ್ತಾರೆ, ಹಾಲು, ಮೊಸರು, ಪೇಡ ಇಂಥದ್ದೆಲ್ಲ ಮಾಡ್ತಾರಲ್ಲ, ಅವರಿಗೆ ಒಳ್ಳೆಯ ವ್ಯಾಪಾರ ಆಗ್ತದೆ. ಗೋಪೂಜೆ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣವಾಗಿರುತ್ತೆ. ಆದ್ಮೇಲೆ ಇದು ಈ ದಿನದ ದ್ವಾದಶ ರಾಶಿಗಳ ದಿನ ಭವಿಷ್ಯ ಆಗಿರ್ತದೆ. ಆದ್ಮೇಲೆ ಈ ದಿನ ನವಗ್ರಹಗಳ ದಯದಿಂದ, ಅದೇ ರೀತಿಯಲ್ಲಿ ಹುಣ್ಣಿಮೆ ಇವತ್ತು ಬನದ ಹುಣ್ಣಿಮೆ, ಆ ಬನಶಂಕರಿ ದೇವಿಯ ಒಂದು ಕೃಪೆಯಿಂದ ನಿಮಗೆಲ್ಲ ಶುಭವಾಗಲಿ ಅಂತ ಬನಶಂಕರಿ ದೇವಿಯನ್ನು ಪ್ರಾರ್ಥಿಸ್ತಾ ಈ ದಿನದ ದಿನಭವಿಷ್ಯ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಆದ್ಮೇಲೆ ನಮ್ಮ ಕಾರ್ಯಕ್ರಮವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬರ್ಸ್ ಆಗಿ ಅಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತೀನಿ. ಅದೇ ರೀತಿಯಲ್ಲಿ ನಿಮಗಿರ್ತಕ್ಕಂಥ ಅನುಮಾನಗಳಿಗಾಗಿ ನೀವು ಕಾಮೆಂಟ್ ಮಾಡಿ ಅಥವಾ ಫೋನ್ ಮಾಡಿ ನಿಮಗಿರ್ತಕ್ಕಂಥ ಅನುಮಾನಗಳನ್ನು ಪರಿಹರಿಸಿಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿಸುತ್ತಾ ಈ ದಿನದ ಕಾರ್ಯಕ್ರಮ ಮುಗಿಸಿದ್ದೇವೆ. ಜೈ ಶ್ರೀರಾಮ್.